ಆತ್ಮೀಯ ಸಖತ್ ಸುದ್ದಿ ಡಾಟ್ ಕಾಮ್ ವೀಕ್ಷಕರೇ, R T E right to ಎಜುಕೇಷನ್ಗೆ ಸಂಬಂಧಪಟ್ಟ ಹಾಗೆ ಒಂದು ಸುದ್ದಿ ಬಂದಿದೆ. ಅಂದರೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಆಯುಕ್ತರ ಕಚೇರಿಯಿಂದ ಇವತ್ತೊಂದು ಜ್ಞಾಪನಾ ಪತ್ರವನ್ನು ರಿಲೀಸ್ ಮಾಡಿದ್ದಾರೆ. ಸೊ ಇದರ ಒಂದು ವಿಷಯ ಏನಪ್ಪಾ ಅಂದರೆ, ಶಿಕ್ಷಣ ಹಕ್ಕು ಕಾಯ್ದೆಯಡಿ ಈಗ ಕೆಲವು ಪೋಷಕರ ದೂರಿನ ಅನ್ವಯ saarvajanika shikshana ilakhe ಈ ಒಂದು ಜ್ಞಾಪನಾ ಪತ್ರವನ್ನು ಹೊರಡಿಸಿದೆ. ಸೊ ಇದರ ಪ್ರಮುಖ ಅಂಶ ಏನಂದರೆ, ಪೋಷಕರು ಪ್ರಮುಖವಾಗಿ ಕೆಲವು ಶಾಲೆಗಳ ಆಡಳಿತ ಮಂಡಳಿ ಕೋರ್ಸ್ ಕಂಪ್ಲೀಟ್ಗೂ ಮೊದಲೇ ಶಿಕ್ಷಣ ಹಕ್ಕಿನ ಕಾಯ್ದೆಯಡಿ ಅಂದರೆ ಆರ್ ಟಿ ಅಡಿ ಅಡ್ಮಿಷನ್ ಆಗಿ ಓದ್ತಾ ಇರುವಂತಹ ಮಕ್ಕಳಿಗೆ ವರ್ಗಾವಣೆ ಪ್ರಮಾಣ ಪತ್ರ ನೀಡಿ ಹೊರಹಾಕ್ತಾ ಇರುವಂತಹದ್ರ ಬಗ್ಗೆ ಪ್ರಮುಖವಾದ ಅಂಶವನ್ನು ಇಲ್ಲಿ ಚರ್ಚೆ ಮಾಡಿದೆ. ಸೊ ಏನು ಆ ಅಂಶ ಅಂದರೆ, ವಿಷಯ ಹೀಗಿದೆ, ಕೇಳಿಸ್ಕೊಳ್ಳಿ. ಮಕ್ಕಳ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತರ ಅಡಿಯಲ್ಲಿ ಪ್ರವೇಶ ಪಡೆದಿರುವ ಮಕ್ಕಳನ್ನು ಎಲಿಮೆಂಟರಿ ಶಿಕ್ಷಣ ಪೂರೈಸುವವರೆಗೆ ಅದೇ ಶಾಲೆಯಲ್ಲಿ ಮುಂದುವರಿಸೋದರ ಬಗ್ಗೆ ಇಲ್ಲಿ ವಿಷಯವನ್ನು ಪ್ರಸ್ತಾಪ ಮಾಡಲಾಗಿದೆ. ಉಲ್ಲೇಖ ಸರ್ಕಾರದ ಆದೇಶ ಸಂಖ್ಯೆ E D one seven six P G C two zero one nine dated ಇಪ್ಪತ್ತೇಳು ಮೂರು ಎರಡು ಸಾವಿರದ ಹತ್ತೊಂಬತ್ತು. ಸೊ ಒಟ್ಟಾರೆ ಇದರ ಸಾರಾಂಶ ಹೀಗಿದೆ. ಮೇಲ್ಕಂಡ ವಿಷಯ ಮತ್ತು ಉಲ್ಲೇಖಗಳಿಗೆ ಸಂಬಂಧಿಸಿದಂತೆ ಮಕ್ಕಳ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತರ ಅಡಿಯಲ್ಲಿ ಪ್ರವೇಶ ಪಡೆದಿರುವಂತಹ ಮಕ್ಕಳನ್ನು ಕೆಲವು ಖಾಸಗಿ ಅನುದಾನ ರಹಿತ ಶಾಲೆಗಳು, ಸಿ ಬಿ ಎಸ್ ಸಿ ಮತ್ತು I C S C ಇತರೆ ಕೇಂದ್ರ ಪಠ್ಯದ ಕ್ರಮದ ಶಾಲೆಗಳು ವಿವಿಧ ಕಾರಣಗಳನ್ನು ಕೊಟ್ಟು ವಿದ್ಯಾರ್ಥಿಗಳನ್ನು ಶಾಲೆಯಿಂದ ಎಲಿಮೆಂಟರಿ ಶಿಕ್ಷಣ ಪೂರೈಸುವ ಮೊದಲೇ ವರ್ಗಾವಣೆ ಪ್ರಮಾಣ ಪತ್ರ ನೀಡಿ ಹೊರಹಾಕ್ತಾ ಇರುವಂತಹದ್ದರ ಬಗ್ಗೆ ವಿವಿಧ ಶಾಲೆಗಳ ಪೋಷಕರು ಸರ್ಕಾರಕ್ಕೆ ದೂರನ್ನು ಸಲ್ಲಿಸಿರ್ತಾರೆ. ಸೊ ಈ ಕುರಿತಂತೆ ಭಾರತ ಸರ್ಕಾರವು ಶಿಕ್ಷಣ ಹಕ್ಕು ಕಾಯ್ದೆಯ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಹತ್ತೊಂಬತ್ತನ್ನು ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಹತ್ತೊಂಬತ್ತರಂತೆ ತಿದ್ದುಪಡಿ ಮಾಡಿದ್ದು, ಸದರಿ ಶಿಕ್ಷಣ ಹಕ್ಕು ಕಾಯ್ದೆಯ ಸೆಕ್ಷನ್ ಸಿಕ್ಸ್ಟೀನ್ ಆಫ್ ಫೋರ್ ಇದರ ತಿದ್ದುಪಡಿ ಅನ್ವಯ ಶಿಕ್ಷಣ ಹಕ್ಕು ಕಾಯ್ದೆಯಡಿ ದಾಖಲಾದ ಯಾವುದೇ ಮಗುವನ್ನು ಪ್ರಾಥಮಿಕ ಶಿಕ್ಷಣ ಪೂರೈಸುವವರೆಗೆ ಹೊರಹಾಕತಕ್ಕದ್ದಲ್ಲ ಎಂಬ ಬಗ್ಗೆ ಉಲ್ಲೇಖಿತ ಸುತ್ತೋಲೆಯನ್ನು ಹೊರಡಿಸಿದ್ದು, ಅದರ ಪ್ರತಿಯನ್ನು ಲಗತ್ತಿಸಿದ್ದು, ಈ ಸುತ್ತೋಲೆಯನ್ವಯ ರಾಜ್ಯದ ಎಲ್ಲ ಶಾಲೆಗಳ ಉಪನಿರ್ದೇಶಕರುಗಳು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಾಲೆಗಳಿಗೆ ಸೂಕ್ತ ನಿರ್ದೇಶನ ನೀಡಿ ಕ್ರಮವನ್ನು ವಹಿಸಬೇಕು ಅಂತ ತಿಳಿಸಿದೆ ಅಂತ saarvajanika shikshana ಇಲಾಖೆಯ ನಿರ್ದೇಶಕರು, ಅದರಲ್ಲೂ ಪ್ರಾಥಮಿಕ ಶಿಕ್ಷಣದ ನಿರ್ದೇಶಕರು ಈ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ.
ಸೊ ಈ ನಿಟ್ಟಿನಲ್ಲಿ ಯಾರು ಅನುದಾನ ರಹಿತ ಶಾಲೆಗಳಲ್ಲಿ ಎಲಿಮೆಂಟರಿ ಸ್ಕೂಲ್ ಮುಗಿಯೋದಕ್ಕೂ ಮೊದಲೇ ಬೇರೆ ಬೇರೆ ಕಾರಣಗಳನ್ನು ಕೊಟ್ಟು ಟಿ ಸಿ ಕೊಟ್ಟು ಕಳಿಸ್ತಿದ್ದಾರೆ, ಸೊ ಅಂತಹ ಶಾಲೆಗಳಿಗೆ ಇದು ಅನ್ವಯ ಆಗುತ್ತೆ. ಸೊ ಸಾಕಷ್ಟು ಜನ ಪೋಷಕರು ಈ ನಿಟ್ಟಿನಲ್ಲಿ ತಮ್ಮ ದೂರುಗಳನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದಂತಹ ನಿಟ್ಟಿನಲ್ಲಿ ಸರ್ಕಾರ ಈ ಒಂದು ವಿಚಾರವನ್ನು ಇವತ್ತು ಪ್ರಕಟ ಮಾಡಿದೆ. ಸೊ ಹಾಗಾಗಿನೇ ರಾಜ್ಯದ ಎಲ್ಲ ಉಪನಿರ್ದೇಶಕರುಗಳಿಗೆ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಸೂಕ್ತ ಕ್ರಮಕ್ಕಾಗಿ ಸೊ ಇದನ್ನು ಕಳಿಸ್ಕೊಡ್ಲಾಗಿದೆ. ಮತ್ತು ಇದರ ಒಂದು ಚಿತ್ರಣವನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ ಸಖತ್ ಸುದ್ದಿ ಡಾಟ್ ಕಾಮ್ನಲ್ಲಿ. ಅಂದರೆ ಏನನ್ನು ಹೊರಡಿಸಿದೆ ಆದೇಶ, ಸೊ ಆ ಆದೇಶದ ವಿಚಾರ ಏನಿದೆ ಅನ್ನುವಂಥದ್ದು ಇವತ್ತು ಅಂದರೆ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಂದು saarvajanika shikshana ilakhe ಈ ಒಂದು ಜ್ಞಾಪನವನ್ನು ಹೊರಡಿಸಿದೆ. ಸೊ ಈ ನಿಟ್ಟಿನಲ್ಲಿ ಯಾರೆಲ್ಲ ಆರ್ ಟಿ ಅಡಿಯಲ್ಲಿ ಈ ಥರ ಸಂಕಷ್ಟಕ್ಕೆ ಒಳಗಾಗಿದ್ದೀರಾ, ಸೊ ಅಂಥವರಿಗೆ ಇದು ಒಂದು ಸ್ವಲ್ಪ ರಿಲೀಫ್ ಕೊಡುತ್ತೆ ಅಂತ ಭಾವಿಸ್ತಾ, ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಈ ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಸೊ ಆರ್ ಟಿ ಇ ವಿಚಾರ ಮತ್ತು ಬೇರೆ ಎಲ್ಲ ಕರೆಂಟ್ ಅಫೇರ್ಸ್ ಬಗ್ಗೆ ಸಖತ್ ಸುದ್ದಿ ಡಾಟ್ ಕಾಮ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.
For more programs, kindly subscribe Sakkat Suddi on YouTube channel and follow us Facebook, Twitter and Instagram.